ಅಂದು ಹೊನ್ನಾವರ ತಾಲೂಕಿನ ಶಿರಾಲಿಯಿಂದ ಕೆಲಸ ಹುಡುಕಿಕೊಂಡು ಘಟ್ಟವೇರಿ ಸಿರ್ಸಿಗೆ ಬಂದ ಕುಟುಂಬವೊಂದರ ಕುಡಿ ಇವರು. ದುರ್ಗಪ್ಪ ಸಣತಮ್ಮ ನಾಯ್ಕ ಎಂಬ ತಮ್ಮ ಹೆಸರನ್ನು ಸಂಕ್ಷಿಪ್ತಗೊಳಿಸಿಕೊಂಡು ಡಿಎಸ್ ನಾಯ್ಕ ಎಂಬ ಹೆಸರಿನಿಂದ ಇಂದು ಸಾಹಿತ್ಯ ವಲಯದಲ್ಲಿ ಪ್ರಸಿದ್ಧರಾಗಿರುವವರು. ದಿನಾಂಕ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಸಿರ್ಸಿಯಲ್ಲಿ ನಡೆಯಲಿರುವ ತಾಲೂಕಿನ ಒಂಬತ್ತನೇ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಗೊಂಡಿರುವ ಶ್ರೀಯುತರನ್ನು ಅವರು ಸಾಗಿ ಬಂದ ದಾರಿಯ ಕುರಿತು ಮಾತನಾಡಿಸಿದಾಗ ನೆನಪಿನ ಬುತ್ತಿ ಬಿಚ್ಚಿಕೊಂಡಿದ್ದು ಹೀಗೆ.
ಕಟ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ನಮ್ಮ ತಂದೆ ತಾಯಿ ಘಟ್ಟದ ಮೇಲೆ ಬಂದರು, ಸಿರ್ಸಿಗೆ ಬಂದರು. ಇಲ್ಲಿ ಅವರಿಗೆ ಪರಿಚಯ ಇಲ್ಲ, ಏನೂ ಪರಿಚಯ ಇಲ್ಲ. ಆವಾಗ ಈಗ ನಾವೇನು ಶ್ರೀ ಮಾರಿಕಾಂಬ ದೇವಾಲಯ ಅಂತ ಹೇಳ್ತೇವಲ್ಲ, ಆವಾಗ ಮಾರಮ್ಮ ದೇವಸ್ಥಾನ ಅಂತ, ಮಾರಮ್ಮನ ಗುಡಿ. ಈಗ ಅವರು ಶಿಷ್ಟ ಭಾಷೆಯಲ್ಲಿ ಮಾರಿಕಾಂಬ ದೇವಾಲಯ ಆಗಿದೆ. ಅವಾಗ ಎಲ್ಲರೂ ಬಾಯಲ್ಲೂ ಮಾರಮ್ಮನ ಗುಡಿ. ಆ ಮಾರಮ್ಮನ ಸನ್ನಿಧಿ ಬಂತು. ಆವಾಗ ಆ ಮಾರಮ್ಮನ ಗುಡಿ ಹೇಗಿತ್ತು ಗೊತ್ತಾ ನಿಮಗೆ? ನಿಮ್ಗೆ ಕಲ್ಪನೆ ಮಾಡ್ಲಿಕ್ಕಿಲ್ಲ. ತಗಡಿದ ಶೆಡ್ಡದು ಹೀಗೆ ಮಳೆ ಬಂದ್ರೆ ದೋ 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 ಅಂತ ಆವಾಜ್ ಕೇಳಿಸ್ತದೆ. ಅಲ್ಲಿ ಅಲ್ಲಿ ಎಲ್ಲ ಭಿಕ್ಷುಕರು ಯಾರ್ಯಾರು ಅನಾಥರಿದ್ದಾರೆ, ಊರು ಬಿಟ್ಟು ಬಂದವರು ಇದ್ದಾರೆ, ಭಿಕ್ಷುಕರಿದ್ದಾರೆ, ಅಲ್ಲಿ ಬಂದು ಆ ಆ ದೇವಸ್ಥಾನದೊಳಗೆ ಮಲ್ಕೊಬಿಡೋದು. ಅದೊಂದು ಕಟ್ಟೆ ಅದು ಇನ್ನೂರಿಗೂ ಉಂಟು. ಆ ಕಟ್ಟೆ ಅದು ಹೊಡೀಲಿಲ್ಲ ಅಂದ್ರೆ ಅದು ಸ್ವಲ್ಪ ಆಫೀಸ್ ಮಾಡ್ಕೊಂಡಿದ್ದಾರೆ ಅವರು. ಆ ಕಟ್ಟೆ ಇನ್ನೂರಿಗೆ ಇದೆ. ಅಲ್ಲಿ ಬಂದು ಮಲಗೋರು ಅಲ್ಲಿ ಇಲ್ಲಿ. ಅವ್ರಿಗೆ ಒಂದು ಏನಂತ ಹೇಳಿದ್ರೆ, ಅಲ್ಲಿ ಒಬ್ಬ ಪೂಜಾರಿ ಇದ್ದ. ನಾನು ಇನ್ನೂರಿಗೆ ಅವ್ನು ನೋಡಿದ್ ನೆನಪರ್ತದೆ. ಅವನು ಬಹಳ ವರ್ಷ ತನಕ ಇದ್ದ, ಕಣ್ಣು ವರ್ಷ ಇತ್ತು ಅಂದ್ರೆ ಅವ ಎಂತ ಮಾಡ್ತಿದ್ದ ಅಂತ ಹೇಳಿದ್ರೆ, ಕಾಯಿ ಒಡೆದು ಕೂಡಲೇ ಆ ಕಾಯಿ ನೀರಿರ್ತಿತ್ತಲ್ರಿ, ಅದು ಕುಡಿದಿ ಕೊಡುವವ, ಆ ಕಾಯಿ ಹೋಳೆಲ್ಲ ತಿಂಡಿ ಕೊಡುವವ. ಅವನಿಗೆ ಏನೋ ಅದ್ರಲ್ಲಿ ಒಂದು ಸಂತೋಷ ಇತ್ತು ಎಲ್ಲರಿಗೂ. ಅವಾಗ ಅವಾಗ ಈಗ ಅವರು ಅಲ್ಲಿ ನಮ್ಮನ್ನ ಆರು ತಿಂಗಳ ಶಿಶು ನಾನು, ಅಲ್ಲಿ ನನ್ನನ್ನು ತಂದ್ರವರು. ಕೆಲಸ ಹುಡುಕ್ಬೇಕಲ್ಲ, ನಮ್ಮ ಅಪ್ಪ ಅಲ್ಲಿ ಇಟ್ಕೊಂಡು ಕೆಲಸ ಹುಡುಕ್ಲಿಕ್ಕೆ ಹೋದ. ನಮ್ಮ ತಾಯಿ ಅಲ್ಲಿ ನನ್ನನ್ನು ಇಟ್ಕೊಂಡು ಅವಳಿಗೆ ಏನು ಅನಿಸ್ತಾ ಏನೋ, ಸೀದಾ ನನ್ನನ್ನು ತಗೊಂಡೋಗು ಮಾರಿಯಮ್ಮನ ಇದು ಗರ್ಭಗುಡಿ ಇದೆಯಲ್ಲ ಅಲ್ಲಿ ಮಲ್ಸ್ಕೊಂಡು, ಇನ್ನು ಈ ಹುಡುಗ ಜವಾಬ್ದಾರಿ ನಿಂದು, ನನ್ನ ಹತ್ರ ಆಗೋಲ್ಲ, ನಾವು ಕೆಲಸ ಹುಡ್ಕೊಂಡು ಬಂದಿದ್ದೇವೆ ಅಂತ. ಅದು ನನಗೆ ಯಾವಾಗಲೂ ನೆನಪಾಗ್ತದೆ ಅವಾಗ.
ಇವರ ತಂದೆ ಮಕ್ಕಳನ್ನು ಉಪವಾಸ ಕೆಡವಲೆಲ್ಲವಾದರೂ ಬೇಗನೆ ಇಲ್ಲವಾಗುತ್ತಾರೆ. ತಾಯಿ ಬದುಕನ್ನು ಕಟ್ಟಿದ ಸಂದರ್ಭ ಜಿಲ್ಲೆಯವರೇ ಆದ ಕನ್ನಡದ ಪ್ರಸಿದ್ಧ ಕತೆಗಾರ ಯಶವಂತ ಚಿತ್ತಾಲರ ಮೊದಲ ಕತೆ ಬೊಮ್ಮೆಯ ಹುಲ್ಲುಹೊರೆಯನ್ನು ನೆನಪಿಸುತ್ತದೆ.
ನಮ್ಮ ತಾಯಿ ಅಲ್ಲಿ ಇಲ್ಲಿ ಹುಲ್ಲಿನ ಹೊರೆ ತಂದು ಅವರಿಗೆ ಇಲ್ಲಿ ಕೊಡುವುದು, ಹಿಂಗೆ ಮಾಡಿಕೊಂಡು ಬದುಕು ಕಟ್ಕೊಳ್ತಾ ನಮ್ಮ ಸ್ಕೂಲಿಗೆ ಶಾಲೆಗೆ ಹಾಕಿದ್ದು. ಶಾಲೆಗೆ ಹೋಗಿದ್ದು ಒಂದು ಕತೆ ಇದೆ. ನಮ್ಮನೆ ಪಕ್ಕದೊಬ್ಬ ಗಣಪತಿ ಶೆಟ್ಟಿ ಅಂತ ಇನ್ನೂರಿಗೆ ಇದ್ದಾರೆ ಪಾಪ ಅವರು. ಅವರ ಅಕ್ಕ ಕಲಾವತಿ ಅಂತ, ನಾವು ಕಲಾವತಕ್ಕ ಅಂತ ಕರಿತಿದ್ವಿ.
ಅವರು ಪಾಪ ಏನಂದ್ರು ಅಂತ ಹೇಳಿದ್ರೆ, ನೀನು ಶಾಲೆಗೆ ಹಾಕ್ಬಿಡು ಅವನಿಗೆ, ಮತ್ತು ಚಾದಂಗಡಿಗೆ ಅಲ್ಲಿ ಇಲ್ಲಿ ಇಡುವುದು ಬೇಡ, ನಿಂಗೆ ಬೇಕಾದ್ರೆ ನಮ್ಮ ಮಗ ಶಾಲೆಗೆ ಹೋಗ್ತಾ ಇದ್ದಾನೆ, ಅವನ ಪುಸ್ತಕನ ನಿಮ್ಗೆ ಓದ್ಲಿಕ್ಕೆ ಕೊಡು. ಆವಾಗ ಪುಸ್ತಕ ಅಂದ್ರೆ ಏನು, ಒಂದು ಪಾಠೆ ಒಂದು ಪುಸ್ತಕ, ನಾನು ಅದಕ್ಕೂ ಅಜ್ಜಿ ನಾನು ಕೊಡ್ತೇನೆ. ನನಗೆ ಎಲ್ಲಿ ತನಕ ಅವ್ರು ಕೊಟ್ಟರಂದ್ರೆ, ಅವ ಒಂದು ವರ್ಷ ಮುಂದಿದ್ದ, ನಾನು ನಾನು ಒಂಬತ್ತು ಎಂಟನೇ ವರ್ಷಕ್ಕೆ ನಾನು ಶಾಲೆಗೆ ಹೋದವನು. ಅವ ಒಂದು ವರ್ಷ ಮುಂದಿದ್ದ, ನಾನು ಒಂದು ವರ್ಷ ಹಿಂದೆ. ಅವನ ಪುಸ್ತಕ ನನಗೆ ಕೊಡೋದು, ನನಗೆ ಎಸ್ ಎಸ್ ಎಲ್ ಸಿ ತನಕ ಅವನ ಪುಸ್ತಕ ಸಿಕ್ಕಿದೆ ನೋಡ್ರಿ. ನನಗಿಂತ ಒಂದು ವರ್ಷ ದೊಡ್ಡವ, ಅವನಿಗೆ ಎಂಬತ್ತೆರಡು, ನನಗೆ ಎಂಬತ್ತೊಂದು, ಇನ್ನೂರಿಗೆ ಇದ್ದಾನೆ ಅವ.
ಹೈಸ್ಕೂಲು ವಿದ್ಯಾಭ್ಯಾಸ ಮುಗಿಸಿ ಕಾಲೇಜಿಗೆ ಸೇರಿದ ದುರ್ಗಪ್ಪ ಅವರಿಗೆ ಕಾಲೇಜಿನ ತಮ್ಮ ಫೀಸು ಕಟ್ಟಲು ತಾಯಿ ಪಟ್ಟ ಪಾಡು ಕಂಡು ಇನ್ನು ಓದು ಸಾಕೆಂದು ನಿಲ್ಲಿಸಿಬಿಟ್ಟರು. ನಂತರ ಕೆಲಸ ಮಾಡಬೇಕೆಂದು ಹಂಬಲಿಸಿ ಇಸ್ಪೀಟ್ ಕ್ಲಬ್ ಒಂದರಲ್ಲಿ ಸೇರಿದ್ದ ಅವರನ್ನು ಬಳ್ಕೂರು ಟೈಪಿಂಗ್ ಸೆಂಟರ್ನ ಮಾಲೀಕರು ಗಮನಿಸುತ್ತಿದ್ದರು.
ಅದು ನಮ್ಮ ಬಳ್ಕೂರು ಅದನ್ನು ಗಮನಿಸಿದ್ರು ಅವರು. ಅವ್ರ ಅಂಗಡಿಗೆ ಸೋಡಾ ಗಿಡ ಎಲ್ಲ ಹೇಳಲಿಕ್ಕೆ ಹೋಗ್ತಿದ್ವಿ ನಾವು. ನಾನು ಏ ನಾಯಕ, ಅವರು ನಾಯಕ ಅಂತಲೇ ಕರೆಯೋದು, ನಿನಗೆ ಆ ಕೆಲಸ ಬೇಡವೋ, ನಿನಗೆ ಅದು ಬೇಡ, ನೀನು ನನ್ನ ಟೈಪಿಂಗ್ ಕ್ಲಾಸಿಗೆ ಬಂದು ಟೈಪಿಂಗ್ ಇನ್ಸ್ಟ್ರಕ್ಟರ್ ಆಗುವಂತ ಹೇಳಿದ್ರು. ಟೈಪಿಂಗ್ ಇನ್ಸ್ಟ್ರಕ್ಟರ್ ನಾನು ಕಲ್ತಿದ್ದೆ ಅವರಲ್ಲಿ. ತಕ್ಷಣ ನಾನು ಅಲ್ಲಿ ಬಂದೆ, ಟೈಪಿಂಗ್ ಶಾರ್ಟ್ ಹ್ಯಾಂಡು ಮಾಡಿದ್ದೆ. ಅವಾಗ ಕನ್ನಡ ಶಾರ್ಟ್ ಹ್ಯಾಂಡ್ ಮಾಡಿದ್ದೆ. ಅವಾಗ ಅದು ಕ ವಿಶೇಷ ಅಂದರೆ ಕನ್ನಡ ಯಾರು ಕಲಿತಿರ್ಲಿಲ್ಲ. ನಾನು ಕನ್ನಡ ಶಾರ್ಟ್ ಹ್ಯಾಂಡ್ ಮಾಡಿದೆ, ಅದು ಕನ್ನಡ ಶಾರ್ಟ್ ಹ್ಯಾಂಡು ಮಾಡಿದೆ. ಟೈಪಿಂಗ್ ಇನ್ಸ್ಟ್ರಕ್ಟರ್ ಅದೇ ಅವ್ರ ಅವ್ರ ಸಂಸ್ಥೆಯಲ್ಲಿ ನಾನು ನೌಕರಿ ಮಾಡ್ತಾ ಇರ್ಬೇಕಾದ್ರೂ ಕೂಡ ಟೈ ಶಾರ್ಟ್ ಹ್ಯಾಂಡ್ ಹೇಳ್ಕೊಳ್ಳಿ ಶುರು ಮಾಡಿದೆ. ಅಲ್ಲಿಂದ ನನಗೆ ಏಕನು ಕೋರ್ಟ್ನಲ್ಲಿ ಸೆಲೆಕ್ಟ್ ಆಗ್ಬಿಡುತ್ತೆ. ಕೋರ್ಟಿಗೆ ಹೋದೆ, ಎಸ್ ಡಿ ಸಿ ಅಂತ ಏನ್ರಿ, ಎಸ್ ಡಿ ಸಿ ಅಂತ ಕೋರ್ಟಿಗೆ ಹೋದೆ, ಎಫ್ ಡಿ ಸಿನೂ ಆದೆ, ಮದುವೆನೂ ಆಯಿತು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಫೆಬ್ರವರಿ ಆರಕ್ಕೆ ಐವತ್ತು ಐವತ್ತೇಳು ವರ್ಷ ಆಗ್ತದೆ ಮದುವೆನೂ ಆದೆ.
ಮಡದಿ ಸವಿತಾರನ್ನು ಮನೆ ತುಂಬಿಕೊಂಡ ನಂತರ ಇವರಿಗೆ ಮೂವರು ಮಕ್ಕಳಾದರು. ಗಂಡು ಮಗು ಮಣ್ಣು ಸೇರಿದರೆ ಉಷಾಕಿರಣ ಮತ್ತು ಸುಚೇತನ ಎಂಬ ಹೆಣ್ಣು ಮಕ್ಕಳು ಒಳ್ಳೆಯ ಕೆಲಸದಲ್ಲಿದ್ದಾರೆ.
ಆ ಎರಡು ಮಂದಿ ಹೆಣ್ಣು ಮಕ್ಕಳಾದರು. ಅವರಿಗೆ ಏನೇನು ಓದಿಸ್ಬೇಕು ಎಲ್ಲ. ಒಬ್ಬಳು ಎಮ್ ಎ ಸಂಗೀತದಲ್ಲಿ ಸ್ನಾತಕೋತ್ತರ, ಈಗ ಬ್ಯಾಂಕ್ನಲ್ಲಿದ್ದಾಳೆ. ಒಬ್ಬಳು B A L L B, B ಎದಲ್ಲಿ rank, ಅವಳು ಬಿ ಎದ ರ್ಯಾಂಕ್ ಚಿನ್ನದ ಪದಕ ತಗೊಂಡಿದ್ದಾಳೆ ಅವಳು. ಅವಳು ಈಗ ನೀವು ಹೇಳಿದ್ರಲ್ಲ ಪತ್ರಕರ್ತೆ, ಅವಳೀಗ ಬೆಂಗಳೂರಲ್ಲಿದ್ದಾಳೆ.
ಶಾಲೆಗೆ ಹೋಗುವಾಗಲೇ ನಾಟಕದ ಹುಚ್ಚು ಅಂಟಿಸಿಕೊಂಡ ಇವರು ಜೀವನದುದ್ದಕ್ಕೂ ಅದನ್ನು ಉಳಿಸಿಕೊಂಡು ನಾಟಕಗಳಲ್ಲಿ ಅಭಿನಯಿಸಿ ನಟನೆಂಬ ಅಭಿಧಾನವನ್ನೂ ಪಡೆದುಕೊಂಡಿರುವರು.
ಪ್ರೈಮರಿ ಸ್ಕೂಲಿಗೆ ಹೋಗಬೇಕಾದ್ರೆ ಲಕ್ಷ್ಮಣ್ ಅಂಕೋಲೇಕರ್ ಅಂತ ಒಬ್ಬರು ಮಾಸ್ತರ್ ಇದ್ರು ಒಬ್ರು.
ಅವರು ಯಾವುದೋ ಒಂದು ನಾಟಕ ಮಾಡ್ತಾಯಿದ್ರು, ಅದರಲ್ಲಿ ಎಲ್ಲ ಹುಡುಗರು ಕಟ್ಕೊಂಡು ನಿನ್ಗೊಂದು ಪಾರ್ಟ್ ಕೊಡ್ತೇನೆ ಅಂತ ಹೇಳಿದ್ರು. ನನಗೆ ಯಾವುದೋ ಯಾವುದೋ ಡಾಕ್ಟರ್ ಸಂಜಯ್ ಏನೋ ಯಾವುದೋ ಒಂದು ಪಾರ್ಟ್ ಕೊಟ್ಟರು. ಅದು ನೋಡಿದವರು ರಾಯಪ್ಪ ಹುಲೇಕಲ್ ಶಾಲೆಯಲ್ಲಿ ಅದನ್ನು ನೋಡಿದವರು ಭಾಳ ಮಂದಿ ಕರೆದು, ನಿನ್ನಲ್ಲಿ ನಾಟಕದ ಕಲೆ ಉಂಟು, ಅದನ್ನು ಬಿಡಬೇಡ ಅಂತ ಹೇಳಿದ್ರು. ತಿಳಿತಲ್ಲ? ಕಡೆಗೆ ನಾನು ಎಲ್ಲ ನಾಟಕ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ನಾಟಕನೂ ಬರೆದೆ, ನಾಟಕ ಮಾಡಿ ಬರೆದು. ಇಲ್ಲಿ ಕೆಂಡ ಮಹಾಸತಿ ದೇವಸ್ಥಾನ ಇದೆ ಅಲ್ಲ, ಅದು ಕೊಂಡ್ಲಿ ಒಬ್ಬ ಇದೆ, ಇನ್ನೂ ಇದ್ದ ಅವನು ಅವನು ಎಂಬತ್ತು ಮೂರು ವರ್ಷ, ಅವನು ಇನ್ನೂ ನಾಟಕದ ಹುಚ್ಚು, ಈಗಲೂ ಪಾಠ ಮಾಡ್ತಾನ ಅವ, ತಿಳಿತಲ್ಲ? ಅವ್ರ ಜೊತೆಗೆಲ್ಲ ನಾಟಕ ಮಾಡೋದು, ಮುರುಡೇಶ್ವರಕ್ಕೆ ಹೋಗಿ ನಾಟಕ ಮಾಡಿದ್ವಿ. ನನಗೆ ಮೊದಲು ಏನು ಮಾಡ್ತಿದ್ರು ಅಂದರೆ ನಾಟಕದ ನಾಯಕ ಅಂತಲೇ ಕರಿತಿದ್ರು. ಈ ನಾಟಕಕ್ಕೆ ತಿದ್ದಿದವರು ನನಗೆ ಪ್ರಾತಃ ಕಾಲ ಎಸ್ ಟಿ ಪ್ರಾತಃ ಕಾಲ ಅಂತಿದ್ರಲ್ಲ, ಮತ್ತು ಎಂ ರಮೇಶ್ ಹೈಸ್ಕೂಲಲ್ಲಿ ಅವರು ನಿರ್ದೇಶನ ಮಾಡ್ತಿದ್ರು ನಮ್ಗೆ ನಾಟಕ ಮಾಡಿ. ಹಾಗೆ ನಾನು ನಾಟಕ ಮಾಡ್ತಾ ಬಂದೆ.
ನಾಟಕದ ಸೆಳೆತದೊಂದಿಗೆ ಇವರಿಗೆ ಓದುವ ಹುಚ್ಚು ಅಂಟಿಕೊಂಡಿತ್ತು. ಅದಕ್ಕೆ ನೀರೆರೆದು ಬೆಳೆಸಿದವರು ಸಿರ್ಸಿ ಪಂಡಿತ್ ಲೈಬ್ರರಿಯ ಅಂದಿನ ಲೈಬ್ರರಿಯನ್ನಾಗಿದ್ದ ವಾರಿಜಾಕ್ಷ ಅವರು. ಪತ್ರಿಕೆಗಳನ್ನಷ್ಟೇ ಓದುತ್ತಿದ್ದ ನಾಯ್ಕರಿಗೆ ಶಿವರಾಮ ಕಾರಂತರ ಕಾದಂಬರಿಗಳನ್ನು ಓದುವ ಹುಕ್ಕಿ ಹಿಡಿಸಿಬಿಟ್ಟರು. ಕಾರಂತರ ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಓದಿ ಪ್ರೇರಿತರಾದ ಇವರು ಸಮುದ್ರದಂಚಿನ ಬೇಲೆಯಲ್ಲಿ ಶಿರಾಲಿಯಿಂದ ಭಟ್ಕಳದ ತನಕ ನಡೆದು ಬಿಟ್ಟರು.
ಆ ಪುಸ್ತಕ ನಮಗೆ ಒಂಥರ ಮಸ್ತಕದಲ್ಲಿ ಹುಚ್ಚೇ ಹಿಡಿಸ್ಬಿಡ್ತು. ಆ ಪ್ರಕೃತಿ, ಆ ಸಮುದ್ರ, ಆ ಕಡಲು, ನಮಗೆಲ್ಲ ಕಡಲು ನನಗಿಷ್ಟು ಹುಚ್ಚಿಡ್ತು ಅಂದರೆ ಅವ್ರು ನಡ್ಕೊಂಡು ಹೋಗಿದಂದ್ರೆ ನನ್ನ ಭಟ್ಕಳದಿಂದ ಶಿರಾ ಶಿರಾಲಿಂದ ಭಟ್ಕಳ ತನಕ ಬೇ ನಡ್ಕೊಂಡು ಹೋಗ್ಬಿಟ್ಟ, ಇದು ಸಮುದ್ರ ನೋಡಬೇಕು ಅಂತ ತಿಳ್ಕೊಂಡು ನಾನು ಅಷ್ಟು ಹುಚ್ಚಿಡ್ದು ಬಿಡುತ್ತೆ ಅವ್ರು, ತಿಳ್ತಲ್ಲ. ಆವಾಗ ಶಿವರಾಮ ಕಾರಂತ ಒಂದೊಂದೇ ಕಾದಂಬರಿ ಓದಲಿಕ್ಕೆ ಶುರು ಮಾಡಿದೆ ನಾನು, ತಿಳ್ತಲ್ರಿ. ಎಸ್ ಎಲ್ ಭೈರಪ್ಪ ಅವರು ಇವರು ಎಲ್ಲ ಸಾಧಾರಣ ಏನೇನು ಕಾದ ಅನಕೃಷ್ಣ, ತ್ರಿವೇಣಿ, ಕನ್ನಡದಲ್ಲ ಯಾವ್ಯಾವ ಪುಸ್ತಕ ಇದೆ ಈ ಕಾದಂಬರಿ ಶಾಲೆಯ ಅಭ್ಯಾಸ ಮಾಡೋದಕ್ಕಿಂತ ನನಗೆ ಕಾದಂಬರಿ ಓದೋದು ಹೆಚ್ಚಾಯಿತು.
ಶಾಲೆಗೆ ಹೋಗುವಾಗ ಬರೆದ ಒಂದು ಪ್ರವಾಸಿ ಲೇಖನ ಇವರು ಬರಹಗಾರನಾಗಿ ರೂಪುಗೊಳ್ಳಲು ಕಾರಣವಾಯಿತೆಂದರೆ ತಪ್ಪಾಗಲಾರದು.
ನಮಗೆ ಹೈಸ್ಕೂಲಲ್ಲಿ ಇರ್ಬೇಕಾದ್ರೆ ಎಸ್ ಜಿ ಪ್ರಾತಃ ಕಾಲರು ಒಂದು ಬನವಾಸಿಗೆ ಪ್ರವಾಸ ತಗೊಂಡು ಕರ್ಕೊಂಡು ಹೋದ್ರು ನಮಗೆ. ಬನವಾಸಿಗೆ ಬನವಾಸಿಗೆ ಕರ್ಕೊಂಡು ಹೋಗ್ಕೊಂಡು ಅವರು ಅವರು ಬನವಾಸಿಯವರೇ ಎಸ್ ಡಿ ಪ್ರಾತಃ ಕಾಲ. ಅವರು ಮೊನ್ನೆ ಮೊನ್ನೆ ಅಷ್ಟಿತ್ತು, ಸರಿ ಎರಡು ಮೂರು ವರ್ಷ ಇತ್ತು ಅವರು. ಕಡೆಗೆ ಬನವಾಸಿ, ನಾನು ಕಂಡ ಬನವಾಸಿ ಬಗ್ಗೆ ಲೇಖನ ಬರ್ಕೊಂಡು ಬರ್ರಿ ಅಂತ ಒಂದು ಮಾರನೇ ದಿವಸ ಎಲ್ಲರಿಗೂ ಹುಡುಗರಿಗೆ ಹೇಳ್ಬಿಟ್ರು.
ನಮಗೆ ಎಂತ ಅನಿಸ್ತು, ನಾನು ಬರೆದೆ, ಎಲ್ಲ ಎಲ್ಲ ಹೋದ್ರು. ನನ್ನ ಲೇಖನಕ್ಕೆ ಜಾಸ್ತಿ ಮಾರ್ಕ್ಸ್ ಕೊಟ್ಬಿಟ್ರು. ಏ ನಾಯಕ, ಇಲ್ಲ ಬರ ನಾಟಕ ನಿನಗೆ ಬರೆಯೋ ಕಲೆ ಅದೇ ನೋಡು, ನೀನು ಬರೀಬೇಕು, ನೀನು ಸ್ವಲ್ಪ ಪುಸ್ತಕ ಗಿಸ್ತಕ ಓದು ಅಂತ. ನಾವು ಆವಾಗ ಕಾರಂತ ಪುಸ್ತಕ ಓದ್ತಿದ್ದೆಲ್ಲ. ಆವಾಗ ನಾನು ಮನೆಯಲ್ಲಿ ಕೂತ್ಕೊಂಡು ಬನವಾಸಿ ಬಗ್ಗೆ ಎಲ್ಲ ಒಂದು ಲೇಖನ ಸಿದ್ಧ ಮಾಡಿ ನೋಡುವ ಹೇಳಿ ಪಾಟೀಲ್ ಪುಟ್ಟಪ್ಪನವರ ಪ್ರಪಂಚ ಪತ್ರಿಕೆ ಕಳಿಸಿದೆ, ನೋಡುವ ಹೇಳಿ. ಅದು ಮಾರಾಯರ ಪ್ರಿಂಟಾಗಿ ಬಂದೇ ಬಿಡ್ತು. ಮೊದಲಿಂದು ಲೇಖನ ನಂದು. ತಗ ನನಗೆ ಲೇಖ ಲೇಖಕ ಲೇಖಕ ಅಂತ ಎಲ್ಲ ಕಡೆ ಹೇಳಿ ಕಾಲ್ ಮಾಡಿಬಿಟ್ರು.
ಶಾಲೆಯ ಗ್ಯಾದರಿಂಗಿನಲ್ಲಿ ಇವರಿಗೆ ಲೇಖಕನೆಂಬ ಅವಾರ್ಡೂ ಬಂದಿತು. ಅಂತೆಯೇ ಮುಂದೆ ವರ್ಷಾಂತರಗಳ ನಂತರ ಗಂಭೀರವಾಗಿ ಬರವಣಿಗೆಯಲ್ಲಿ ತೊಡಗಿಕೊಳ್ಳುವ ಸಂದರ್ಭವೂ ಒದಗಿಕೊಂಡಿತು.
ಕೋರ್ಟ್ನಲ್ಲಿ ಒಂದು ಎಂಥದೋ ಒಂದು ಬೇಜಾರು ಸಂಗತಿ ಆಯಿತು ನನಗೆ. ಅಲ್ಲಿ ಸಾಹೇಬರ ನಾಯಿ ಹೇಳಿ ಒಂದು ಕತೆ ಬರೆದೆ ನಾನು, ಸಾಹೇಬರ ನಾಯಿ. ಶಾರ್ಟ್ ಮಾಡಿ ಹೇಳ್ತೇನೆ, ಬೇಡ. ಒಬ್ಬ ಅಟೆಂಡರ್ ಇದ್ದಾನೆ ಅಲ್ಲಿ, ಅದು ಕ್ಲಾರ್ಕ್ ಅಂತ ಹೇಳಿ ಒಬ್ಬ ಅಟೆಂಡರ್ ಇದ್ದಾನೆ, ಆಫೀಸ್ ಕೆಲಸ ಮಾಡ್ಕೊಂಡು ಇರ್ತಾನೆ. ಅವನ ಮಗನಿಗೆ ಸೀಕಾಗ್ಬಿಡ್ತದೆ ಪಾಪ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಟ್ಟು ಅವನಿಗೆ ರಜೆ ಕೊಡೋದಿಲ್ಲ, ಆಫೀಸ್ನಲ್ಲಿ ಭಾಳ ಕೆಲಸದ ಹೇಳ್ಕೊಂಡು ಆಯಿತು. ಅವ ರಜೆ ಕೊಡಲಿಲ್ಲ ಏನು ಅಂತ ಅವನು ಹುಡುಗ ತೀರ್ಕೊಂಡು ಬಿಟ್ಟ. ಹೋಗ್ಬಿಡಿ. ಸಾಹೇಬರು ಒಂದು ನಾಯಿ ಸಾಕಿರ್ತಾರೆ, ಜಾತಿ ನಾಯಿ. ಅದು ನಾಯಿ ಜಾತಿ ಅಲ್ಲ, ಜಾತಿ ನಾಯಿ ಅಂತಂದ್ರೆ ಅದಕ್ಕೆ ನಮ್ಮ ಅಟೆಂಡರು ಕ್ಲಾರ್ಕು ಹೋಗ್ಕೊಂಡು ಆ ನಾಯಿಗೆ ಮುದ್ದಾಡೋದು, ಸಾಹೇಬ್ರಿಗೆ ಬಂದು ಹೊಗಳೋದು. ಯಾಕಂದ್ರೆ ಅವ್ರು ಇದು ಮಾಡ್ಬೇಕು, ಬಾಲ ಬಡಿಬೇಕಲ್ಲ, ಮಾಡೋದು ಎಲ್ಲ ಮಾಡ. ಆ ನಾಯಿಗೆ ಹೊಗಳೋದೇ ಹೋಗೋದು, ಹೊಗಳೋದೇ ಹೊಗಳೋದು ಹೊಗಳೋದು ಆಯ್ತೆಲ್ಲ ಹೊಗಳಿದ್ರೆ ಒಂದು ದಿವಸ ಆ ನಾಯಿ ಪಟಕ್. ಏನು ಜನರ ದುಃಖ, ಯಾರು ಎಲ್ಲಿಂದ ನೀರು ನೀರು ಬಂತ. ಇವನು ಮಗ ಸತ್ತ, ಆ ಕೋರ್ಟಿನ ಅಟೆಂಡರ್ ಮಗ ಸತ್ತು ಯಾರು ಅದು ತಿಳಿದೋರು ಇಲ್ಲ, ಕಣ್ಣೀರು ಹಾಕಿದವರು ಯಾ ಏನು ಮಾಡೋದು ಇಲ್ಲ. ಒಬ್ಬ ಕ್ಲಾರ್ಕ್ ಹೇಳ್ತಾನೆ, ಎಷ್ಟು ಚಂದಿತ್ತು ಆ ನಾಯಿ ಸರ್, ಅದನ್ನ ಈ ಗೋಡೆ ಪ್ರಧಾನ ಗೋಡೆಗೆ ಮೇಲೆ ಗೋಡೆಗೆ ಹಚ್ಚಿಬಿಡುವ, ಪ್ರಧಾನ ಬಾಗಿಲ ಮೇಲೆ ಗೋಡೆಗೆ ಹಚ್ಚಿಬಿಡುವ ಅಂತ ಸಾಹೇಬರು ಹೇಳಿ ಒಂದು ಮೀಟಿಂಗ್ ಮಾಡ್ತಾರೆ. ಆ ನಾಯಿ ಫೋಟೋ ಹಚ್ಚಿಬಿಡೋದು ಅನ್ಕೊಂಡು ಸಾಹೇಬ್ರಿಗೆ ಖುಷಿ ತಿಳ್ತಲ್ರಿ, ಭಾಳ ಖುಷಿ ಆಗ್ತದೆ. ಕಡೆಗೆ ಭಾಷಣ ಗೀಷಣ ಗೋಡೆ ಹತ್ತಿ ಅವ್ರ ಮೇಲೆ ಹೊಡಿಬೇಕಲ್ಲ, ಫೋಟೋ ಕೂಡಿಸ್ಬೇಕಲ್ಲ ಗೋಡೆಗೆ. ಇವ ಅವನ ನಿಟ್ಟಣಿಗೆ ತಕೊಂಡು ಹತ್ತದ ಹತ್ಕೊಂಡು ಆ ಗೋಡೆಗೆಲ್ಲ ಹೊಡೆದು ಅದನ್ನ ಫೋಟೋ ಅವನ ಕಣ್ಣೀರು ಬರ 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 ನೀರು ಬರ್ತದೆ ಕಣ್ಣಿಂದ ಅವನಿಗೆ. ಫೋಟೋ ತೆಗೆದು ನೋಡಿ, ತನ್ನ ಮಗ ಸತ್ರು ಅಷ್ಟು ಅಳ್ಳಿಲಾಗಿದ್ದ, ಸಾಹೇಬ್ರ ನಾಯಿ ಸತ್ತಾಗೆ ಅಷ್ಟು ಅಳುತ್ತಾನೆ ನೀವು ಪಾಪ ಅಳೋದು ಯಾತಕ್ಕೆ?
ಅಲ್ಲ, ನನ್ನ ಮಗ ಸತ್ತಾಗಿ ಯಾರು ನೀವು ಒಂದು ಒಂದು ಸಾನುಭೂ ಒಂದು ಸಾಂತ್ವನ ಹೇಳಲಿಲ್ಲ, ಬಂದು ನೋಡ್ಲಿಕ್ಕೆ ಬರಲಿಲ್ಲ, ಎಂಥದ್ದು ಹೇಳಲಿಲ್ಲ. ಒಂದು ನಾಯಿ ಸತ್ತಿದ್ದಕ್ಕೆ ಇಷ್ಟೆಲ್ಲ ಮಾಡ್ತಿಲ್ಲ, ನಾಯಿ ಜಾತಿಯವರು ಅಂತ ಹೇಳ್ತಾ ಇದ್ದೆ. ಅದು ಬರ್ದೆ, ಅದು ಬರ್ದು ಎಂತ ಮಾಡಿದೆ, ಅಲ್ಲಿ ಇದ್ದಾಗ ಒಬ್ಬರಿಗೆ ಓದ್ ಹೇಳ್ದೆ ಕೋರ್ಟ್ನಾಗ ಇದ್ದಾಗ, ಇದು ನಿನ್ನ ನೀನು ಇಲ್ಲಿ ಓದ್ ಪೇಪರ್ ಗೀಪರ್ದಲ್ಲಿ ಬಂದ್ರೆ ನೀನ್ ನೌಕರಿ ಕಳ್ಕೊಂಡು ಮನೆ ಹೋಗ್ತೀನಿ ಅಂತ ಹೇಳ್ಕೊಂಡು ಬೇಡ ಹೇಳ್ದೆ. ಕಡೆ ಆ ನಂತರ ಅದೇ ಕಾಪಿನ ನಾನು ಯಾವಾಗ ನಿವೃತ್ತಿ ತಗೊಂಡಿಲ್ಲ, ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡಿಲ್ಲ. ಲೋಕದ ನೀರು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ನಾವು ಕಲಾರಂಗ ಸಾಂಸ್ಕೃತಿಕ ವೇದಿಕೆ ಮಾಡ್ಕೊಂಡಿದ್ದೀವಿ. ನಾನು, ಶಂಕರ್ ಗುಡ್ಡದ ಮನೆ, ನಮ್ಮ ಕೆಲವು ಕೆಲವು ಮೋಹನ್ ಭಟ್ರು ಎಲ್ಲ ಕೂಡ್ಕೊಂಡು ಮಾಡಿದ್ವಿ. ಎಂಬತ್ತು ನಾಲ್ಕರಲ್ಲಿ ಇಲ್ಲಿ ಲೋಕಧ್ವನಿ ಆನೊಟ್ಟಿಯವರು ಬಂದರು. ಅವರೇ ಸ್ವತಃ ಎಲ್ಲ ಕಡೆಗೂ ರಿಪೋರ್ಟಿಂಗ್ ಬರ್ತಿದ್ರು ಅವರು. ಕಡೆಗೆ ಅವರು ಮೋಹನ್ ಭಟ್ರ ಕವನ ಎಲ್ಲ ಬರೀತಿದ್ರು. ಮೋಹನ್ ಭಟ್, ಪೆನ್ ಮೋಹನ್ ಭಟ್ ಬಹಳ ಒಳ್ಳೆ ಬರಗಾರರು ಪಾಪ ಅವರು, ನಮ್ಮ ಜೊತೆ ಇದ್ರು, ಕಲಾರಂಗ ಮಾಡ್ಕೊಂಡ್ರು. ಅವ್ರ ಕವನ ಪ್ರಕಟ ಆಗ್ಲಿಕ್ಕೆ ಕವನ ಪ್ರಕಟ ಕೂಡ ಬೇಸ್ನೇಕ್ರೆ ನೀವು ಒಂದು ಕೆಲಸ ಮಾಡ್ರಿ ಅಂದ್ರು ಆನ್ಮಟ್ಟಿಯವರು ಗೋಪಾಲಕೃಷ್ಣ, ಏನು ಕತೆ ಏನು ಲೇಖನ ಇದ್ರು ಬರೆದು ಕೊಡ್ರಿ ಅಂದ್ರು. ನಂದು ಸಾಹೇಬ್ರ ನಾಯಿ ಕಳಿಸ್ತೇನೆ ಅಂತ ಹೇಳಿದೆ ನಾನು. ನಾನು ಸಾಹೇಬ್ರ ನಾಯಿ ಕಳಿಸ್ತೇನೆ ಅಂತ ಸಾಹೇಬ್ರ ನಾಯಿ ಅಂದ್ರು ಕತೆ. ಅದು ಬಂದು ಕೂಡ ಎಲ್ಲ ಕಡೆ ಸ್ವಲ್ಪ ಸಾಧಾರಣ ಒಳ್ಳೆ ಕತೆ ಬರೀತಾ ಇದ್ದಾನೆ. ಅಲ್ಲಿ ಕತೆ ಬರ್ಲಿಕ್ಕೆ ಚಾಲೂ ಮಾಡಿದೆ ಲೋಕದಿಂದ. ಅಲ್ಲಿಂದ ಬರ್ದೆ, ಮಯೂರ ಪತ್ರಿಕೆಗೆ ಬಂತು, ಸುಧಾದಲ್ಲಿ ಬಂತು, ಎಲ್ಲ ಬಂತು, ಕತೆಗಳು ಬರ್ದೆ.
ಸಿರ್ಸಿ, ಸಿದ್ದಾಪುರ, ಹಳಿಯಾಳ ಮತ್ತು ಕಾರವಾರ ಕೋರ್ಟಿನಲ್ಲಿ ಸೇವೆ ಸಲ್ಲಿಸಿರುವ ಡಿಎಸ್ ನಾಯ್ಕರು ಸ್ವಯಂ ನಿವೃತ್ತಿ ಪಡೆದುಕೊಂಡವರು. ಶೀಲದ ಸೆಲೆ ಎಂಬ ಕಾದಂಬರಿಯೂ ಸೇರಿ ಹದಿಮೂರು ಪುಸ್ತಕಗಳನ್ನು ಈ ತನಕ ಬಿಡುಗಡೆಗೊಳಿಸಿದ್ದಾರೆ. ಅವುಗಳಲ್ಲಿ ಕಥಾ ಸಂಕಲನವೇ ಜಾಸ್ತಿ ಇದ್ದು ವ್ಯಕ್ತಿಚಿತ್ರ, ಅಂಕಣ ಬರಹಗಳು ಸೇರಿಕೊಂಡಿವೆ. ತಮಗೆ ಗೊತ್ತಿಲ್ಲದ ಯೋಗದ ಬಗ್ಗೆ ಬರೆದು ಓದುಗರ ಬಾಯಲ್ಲಿ ಸ್ವಾಮಿಗಳಾದ ಕತೆ ಮಜವಾಗಿದೆ.
ಇದು ಯೋಗದ ಬಗ್ಗೆ ಸ್ಟಡಿ ಮಾಡಿಕೊಂಡು, ನಾನೇನು ಯೋಗ ಮಾಡ್ತಿರ್ಲಿಲ್ಲ, ಎಂತೂ ಮಾಡ್ತಿರ್ಲಿಲ್ಲ, ಪುಸ್ತಕ ಸ್ಟಡಿ ಮಾಡ್ಕೊಂಡು ಯೋಗದ ಬಗ್ಗೆ ಬರ್ಲಿಕ್ಕೆ ಚಾಲೂ ಮಾಡಿದೆ. ಭೂಮಿಕಾ ಪತ್ರಿಕೆಯಲ್ಲಿ ಬರ್ತಿತ್ತು ಯೋಗದ ಬಗ್ಗೆ. ನನಗೆ ಸ್ವಾಮಿಗಳು ಅಂತ ತಿಳ್ಕೊಂಡ್ಬಿಟ್ರು ಎಷ್ಟು ಮಂದಿ. ದಿನ ಬೆಳಗಾದ್ರೆ ಫೋನ್ ಬರೋದು, ದಿನ ಬೆಳಗಾದ್ರೆ ಫೋನ್ ಬರೋದು, ಅಯ್ಯೋ ತಗೊಂಡು ತಗೊಂಡು ಸಾಕಾಕೊಂಡು ಇದೆಲ್ಲ ಸಮಸ್ಯೆ ಹೇಳೋದು ನನಗೆ, ಆ ಸಮಸ್ಯೆ ಈ ಸಮಸ್ಯೆ, ನನಗೆ ನನ್ನ ಸಮಸ್ಯೆ ಆಗಿದೆ. ಆ ಕಡೆಗೆ ನೀವು ಯೋಗರು ನಿಮ್ಮ ಮಠ ಎಲ್ಲಿ ಎಲ್ಲ ಕೇಳಿ ಚಾಲೂ ಮಾಡಿದ್ರು. ಅವಾಗ ಕಡೆಗೆ ನಾನು ಆ ಅಂಕನ ಬಂದ್ ಮಾಡಿದೆ.
ಅದು ಹೀಗೆ ಯೋಗ ಮಾಡಿದರೆ ಈ ಈ ಯೋಗ ಮಾಡಿದ್ರೆ ಈ ಕಾಯಿಲೆ ಹೋಗ್ತದೆ, ಹೀಗೆ ಮನಸ್ಸಿನಲ್ಲಿ ಹಿಪ್ನೋಟಿಸ್ ಮಾಡಿಕೊಡ್ರೆ ಹಂಗೆ ಮಾಡ್ರೆ ಹಿಂಗೆ ಮಾಡ್ರೆ ಹೇಳಿದೆ. ನಾನು ಪ್ರಯೋಗ ಮಾಡಿದೆ, ನನಗೆ ಅರ್ಧಂಬರ್ಧ ಕಾಯಿಲೆ ಹೋಯ್ತು, ಅರ್ಧಂಬರ್ಧ ಹಾಗೆ ಹೋಯ್ತು, ಅದು ಉಪಯೋಗ ಇಲ್ಲ ಅನಿಸ್ತದೆ ಮಂದಿಗೆ. ನಾವು ಸರಿ ಆಗದೆ ಸಣ್ಣ ಮಂದಿಗೆ ನಾವು ಈ ಉಪದೇಶ ಮಾಡೋದು ಬೇಡ, ದಾರಿ ತಪ್ಪಿಸ್ದಂಗೆ ಆಗ್ತದೆ ಅಂತ ಅದು ಬರೆಯೋದು ಬಿಟ್ಬಿಟ್ಟಿಲ್ಲ. ಮತ್ತು ಕತೆಗೆ ಬಂದೆ ನಾನು.
ಬರಹದ ವಾತಾವರಣವೇ ಇಲ್ಲದ ಕುಟುಂಬದಿಂದ ಬಂದ ತಾವು ಅಂಥದ್ದೊಂದು ಪರಿಣಾಮಕ್ಕೆ ಒಳಗಾಗಿದ್ದಕ್ಕೆ ಶಿರ್ಸಿಯ ಅಂದಿನ ಸಾಂಸ್ಕೃತಿಕ ಸಂಗತಿಗಳೇ ಕಾರಣವೆಂದು ವಿವರಿಸಿದ್ದು ಹೀಗೆ.
ನನಗೆ ಪರಿಣಾಮ ಮಾಡಿದ್ದು ಈ ನನ್ನ ಸಂಸ್ಕಾರ ಕೊಟ್ಟಿದ್ದು ಯಾವುದು ಅಂತ ಹೇಳ್ತೀನಿ. ನನಗೆ ಸಂಸ್ಕಾರ ಕೊಟ್ಟಿದ್ದು ಮನೆಯಲ್ಲಿ ನನಗೆ ಆ ಸಂಸ್ಕಾರ ಯಾವುದೂ ಇಲ್ಲ. ಯಾರು ಓದ್ದೋರು ಬರೆದವರು ಮಾಡಿದವರು ಯಾರು, ಕುಡಿತ ಜೂಜು. ಈ ವಾತಾವರಣದಲ್ಲಿ ಬಾಟ್ಲಿ ತಂದ್ಕೊಂಡು ಇದು ಒಂದು ಸ್ವಲ್ಪ ಕುಡಿದು ರುಚಿ ನೋಡುವ ಅಂತ ವಾತಾವರಣ ನಾನು ಬೆಳೆದ. ಅಲ್ಲಿ ಅಲ್ಲಿ ಸಂಸ್ಕಾರ ಬರಬೇಕು, ಓದ್ಬೇಕು. ಆವಾಗ ಸಿರ್ಸಿಯಲ್ಲಿ ನಿಮ್ಗೆ ಆ ಕಲ್ಪನೆ ಬರಲ್ಲ, ಸಿರ್ಸಿ ಹೇಗಿತ್ತು ಗೊತ್ತದ್ಯಾ, ಎಷ್ಟು ಸೌಂದರ್ಯ. ಪಂಪ ಹೇಳಿದ್ನಲ್ಲ, ನೀವು ಪಂಪ ಹೇಳ್ತಾರಲ್ಲ, ಆರೊಂದು ಕೋಶ ಇಟ್ಟಡಂ ನೆನೆಯುವುದನ್ನ ನಮ್ಮ ಬನವಾಸಿ, ಅಯ್ಯೋ ಬನವಾಸಿ ದೇಶ ಅಂತ ಹೇಳಿ ನಮ್ಮ ನಮ್ಮ ಸಿರ್ಸಿನೆಯ ಏನ್ ಗುಡ್ಡ ಏನ್ ಬೆಟ್ಟ ಇದು ಎಷ್ಟು, ನಾನು ಇನ್ನು ನನಗೆ ಇನ್ನೂ ಯಾಕಂದ್ರೆ ಅಂತ ಇದು ಪರಿಸರ ಪರಿಸರ ನಮ್ದು ಅಲ್ಲ. ಆವಾಗ ಏನು ಮನರಂಜನೆ ಏನು ಹಾಗಾದ್ರೆ ಇಲ್ಲಿ ಅಂದ್ರೆ ಯಕ್ಷಗಾನ, ಬಯಲಾಟ. ಅದ್ರಲ್ಲಿ ಬಯಲಾಟ ಆಗ್ತಿದ್ದು, ಯಕ್ಷಗಾನ ಆಗ್ತಿದ್ದು, ತಾಳಮದ್ದೆ ನಂತರ ನಮ್ಗೆ ಅದು ಚೇಂಜಿತ್ತು ಬಯಲಾಟ. ಆ ನಂತರ ನಾಟಕ. ಅದಕ್ಕಿಂತ ಹೆಚ್ಚಾಗಿ ಹಂಡೇದಾಸರು ಅಂತ ಒಬ್ಬರಿದ್ರು, ಕಿಟಿ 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 ಕಿಟಿಯಾಗಿ ಅವರು ಮಂಗ್ ಎಲ್ಲಿಂದ ಬರ್ತಿದ್ರು, ಸೌತ್ ಕೇಂದ್ರದಿಂದ ಬರ್ತಿದ್ರು. ಇಲ್ಲಿಂದ ಮಾರಿ ಮಾ ಇಲ್ಲಿ ನಾಡಿಗಲ್ಲಿಯಲ್ಲಿ ಒಂದು ಹನುಮಂತ ಗುಡಿ ಇದೆ ನೋಡ್ರಿ, ಅಲ್ಲಿ ಕೀರ್ತನೆ ಮಾಡೋರು ಅವರು. ಹ್ಯಾಂಗ್ ಕೀರ್ತನೆ ಮಾಡ್ತಿದ್ರು ಅಂದ್ರೆ ಯಾರು, ಸಂಪೂರ್ಣ ರಾಮಾಯಣ, ಹನುಮಂತನ ಹನುಮಂತ, ರಾಮನ ರಾಮ, ರಾವಣ ರಾವಣ, ಇಟ್ಟು ಕಿಟಿ ಕಿಟಿ ಮೈ ರಾವಣ ರಾವಣ ಹಾಗೆ ಧ್ವನಿ ತೆಗಿತಿದ್ರು. ಅದು ಹುಚ್ಚಿಡಿಸ್ಬಿಡ್ತು ನನಗೆ. ಅದು ನನಗೆ ಸಾಹಿತ್ಯದ ಒಲವನ್ನು ಕೊಡುತ್ತೆ. ಕೀರ್ತನೆ, ಹರಿಕೀರ್ತನೆ, ಅಚ್ಯುತದಾಸರ ಕೀರ್ತನೆ, ಕೇಶವದಾಸರ ಕೀರ್ತನೆ ನನಗಲ್ಲಿ ಸಾಹಿತ್ಯನ ಇದು ಮಾಡಿಬಿಡ್ತು.
ಕವಿತೆ ಚುಟುಕುಗಳಿಗಷ್ಟೇ ಸೀಮಿತವಾಗಿರುವ ಹೊಸ ತಲೆಮಾರಿನ ಬಹುತೇಕ ಬರಹಗಾರರು ಗಂಭೀರವಾಗಿ ಅಧ್ಯಯನ ಮಾಡಿ ಬರೆಯುತ್ತಿಲ್ಲ. ಅಲ್ಲದೆ ಕತೆ ಕಾದಂಬರಿಗಳೂ ಅಂತವರಿಂದ ಹುಟ್ಟುತ್ತಿಲ್ಲ ಎಂಬ ಕೊರಗಿನೊಂದಿಗೆ ಪರಿಸರದ ಕುರಿತು ಕಾಳಜಿ ವಹಿಸಿ ಮಾತನಾಡುತ್ತಾರೆ.
ನಮಗೆ ಪರಿಸರದ ಕಾಳಜಿ ಇದೆ, ನಮಗೆ ಪರಿಸರ ಉಳಿಬೇಕು ಅಂತ. ಹೌದು, ಉಳಿಬೇಕು. ಈಗ ನದಿ ವಿವಾದ ಎಲ್ಲ ಬಂದಿದೆ ನೋಡ್ರಿ, ನಮ್ಮ ಪ್ರಕೃತಿ ಹಾಳಾಗ್ತಾ ಇದೆ, ಅದು ಹೌದು, ಅಲ್ಲ ಅಂತ ನಾನು ಹೇಳೋದಿಲ್ಲ. ಹಾಂ, ಈ ಪ್ರಕೃತಿ ಜೊತೆಗೆ ವಿಕೃತಿ ಮನಸ್ಸುಗಳು ಕುಡ್ಕೋಬಿಟ್ಟಿವೆ. ಈಗ ಈಗ ನಮ್ಮ ಜಿಲ್ಲೆಯನ್ನ ಬಲಿದಾನ ಮಾಡಿ ಹಿಂದೆ ಕರೆಂಟ್ ಬಂದಾಗಲೂ ಅದೇ ರೀತಿ ಆಗಿತ್ತು ನಮಗೆ. ದೇಶಕ್ಕೆ ನಾವು ವಿದ್ಯುತ್ತನ್ನು ಕೊಡುವಂಥ ನಮ್ಮ ಜಿಲ್ಲೆ ಹೇಳುವ ಆ ಹೆಮ್ಮೆ ನಮಗಿತ್ತು, ಹೌದಾ? ನಾವು ಕೊಟ್ವಿ ಆ ಕಡೆಗೆ. ಈಗ ಮತ್ತು ಇಲ್ಲಿ ನೀರು ಕೊಡು, ಇಲ್ಲಿ ಜಲ ಕೊಡು, ಇಲ್ಲಿ ಮಣ್ಣು, ನಾಳೆ ಇಲ್ಲಿ ಮಣ್ಣನ್ನು ಹೋಯ್ತಾರೆ, ಅಲ್ಲಿ ನಮಗೆ ಮಣ್ಣು ಸಿಗುವುದಿಲ್ಲ, ನಿಮ್ಮ ಗುಡ್ಡ ಕಡಿದು ಇಷ್ಟು ಮಣ್ಣು ಕಳಿಸ್ರಿ ಅಂತ ಹೇಳ್ತಾರೆ. ಆವಾಗ ಈ ಜಿಲ್ಲೆಯ ಹಣೆ ಬರ ಏನಾಗ್ತದೆ? ನಮಗನ್ಸ್ತದೆ ನಮ್ಮ ಆ ಹಿಂದೆ ಕಂಡ ಸೌಂದರ್ಯ, ನನ್ನ ಕಣ್ಣು ತುಂಬಿಸ್ಕೊಂಡಿದ್ದ ಸೌಂದರ್ಯ ಸ್ಥಿತಿ ಇಲ್ಲ. ನಾಳೆ ಇದು ಹೀಗೆ ಹೋಗಿ ಕಾಡು, ಈಗ ನೋಡಿ ಇದೆಲ್ಲ ಗುಡ್ ಗುಡ್ಡ ಬೆಟ್ಟ ಇದ್ದದ್ದು ಮನೆ, ಅದು ಎಲ್ಲ ಮನೆ ಅಡವಿ ಕಾಡಿಲ್ಲ. ಮನೆ ಹಿತ್ತಲ ಮರ ಮರ ಇದ್ರು ಮರ ಮರ ಕಡಿದು ಬಿಡ್ತಾರೆ. ನಾವೇ ಕಡ್ದಿದ್ದೀವಿ, ನೆಲ ಕಡಿತದೆ, ಬೇರು ಬಂದು ಮರ ಮನೆ ಧೂಳಾಗ್ತದೆ ಹೇಳ್ಕೊಂಡು. ಹೀಗೆಲ್ಲ ಇಲ್ಲಿಯ ನಿಸರ್ಗದ ನೋಟ ಬರೀ ಆಗ್ತಾ ಇರೋದ್ರಿಂದ ನಮ್ಮ ಹೃದಯ ಎಲ್ಲೋ ಒಂದು ಮಿಡಿತದಲ್ಲಿ ಬಳಿತಾಗ್ತದೆ. ನಮ್ಮ ಮಲೆನಾಡು ಕಾ ಈ ಕಾಡೆಲ್ಲ ಹೋಗಿ ಬಯಲುಸೀಮೆ ಆಗ್ತದೆ, ಎಲ್ಲೋ ವ್ಯಥೆ ಆಗ್ತದೆ ನಮಗೆ. ಕಾಶ್ಮೀರ ಅಂತಿದ್ರು ಮೊದಲೇ ಸಿರ್ಸಿಗೆ, ಈಗ ಎಂತ ಸಿರ್ಸಿಲಿ ನಾವು ಎಲ್ಲಿ ನೋಡಿ ಆ ನಗರ ಈ ನಗರ ಆ ನಗರ ಈ ನಗರ, ಅಡವಿನೇ ಇಲ್ಲ ಇಲ್ಲಿ. ಎಲ್ಲಿ ಎಲ್ಲಿ ಹೋಗ್ಬೇಕು ಯಲ್ಲಾಪುರಕ್ಕೋ ಕುಮಟಾಕ್ಕೋ ಇಲ್ಲಿ ಹೋಗ್ಬೇಕಾದ್ರೆ ಬಸ್ನಲ್ಲಿ ಒಂದು ಅಡವಿ ಕಂಡಂಗೆ ಕಾಣ್ತದೆ, ಅದು ಅದ್ರ ಒಳಗೇನೂ ಇಲ್ಲ, ಅದು ಎಷ್ಟಕ್ಕೆ ಇದು ಉಂಟು, ಅದು ನೋಡ್ಕೊಂಡು ಅಡವಿ ಹೇಳ್ಬೇಕು ನಾವು.
ಅಂದು ವಿದ್ಯಾರ್ಥಿಗಳಿಗೆ ಸಮವಸ್ತ್ರವಿಲ್ಲದಿದ್ದರೂ ಸಮಾನತೆ ಇತ್ತು. ಇಂದು ಎಲ್ಲ ಇದ್ದೂ ಶಿಕ್ಷಣ ಬಡವ ಶ್ರೀಮಂತ ಎಂಬ ಕಂದಕ ನಿರ್ಮಿಸುತ್ತಿರುವ ಬಗ್ಗೆ ಬರಹಗಾರ ಡಿಎಸ್ ನಾಯ್ಕರಲ್ಲಿ ಆಕ್ರೋಶವಿದೆ.
ಹಿಂದೆ ನಾವು ಶಾಲೆಯಲ್ಲಿ ಓದ್ತಾ ಇರ್ಬೇಕಾದ್ರೆ ನಮ್ಮ ಶಾಲೆಯಲ್ಲಿ ಬಡವ ಬಲ್ಲಿದ ಅಂತಿಲ್ಲ, ಬ್ರಾಹ್ಮಣರ ಹುಡುಗನೂ ಬರ್ತಿದ್ದ, ಶ್ರೀಮಂತರ ಹುಡುಗನೂ ಬರ್ತಿದ್ದ, ಕೊಟ್ಟಿಗೆಯಲ್ಲಿ ದನಕಾಯಿ ಹುಡುಗನೂ ಬರ್ತಿದ್ದ, ಎಲ್ಲರೂ ಒಂದೇ ಶಾಲೆಯಲ್ಲಿ ಕೂತ್ಕೋತಿದ್ವಿ. ಅಲ್ಲಿ ಮಾನವೀಯತೆ ಇತ್ತು. ಇವತ್ತು ಹೋದರೆ ನೀನು ದುರ್ಗಪ್ಪಲ್ಲೇನಾ ಅಂತ ಮಾತಾಡುವ ಕೂಡಿದ್ರು ಅಧಿಕಾರಿ, ಎಂಥ ಅಧಿಕಾರಿಗಳಿದ್ರು, ನೀನು ನಮ್ಮ ಕ್ಲಾಸ್ನಲ್ಲಿದ್ದರೆ ಸುಖ ದುಃಖ. ಈಗ ಈ ಆಂಗ್ಲ ಮಾಧ್ಯಮ ವ್ಯಾಪಾರದಿಂದ ಬಡವರಿಗೆ ಒಂದು ಶಾಲೆ, ಅವರಿಗೆ ಒಂದು ಶಾಲೆ, ಹೋಗಿ ಈಗ ಒಬ್ರಿಗೊಬ್ರಿಗೆ ಸಂಪರ್ಕ ಇಲ್ಲ, ಮಾನವೀಯತೆ ಕಳ್ಸಿ ಹೋಗ್ತಾ ಇದೆ.
ಇದು ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ. ಶಾಲೆ ಒಂದು, ಈ ಶಾಲೆ ಒಂದುಗೂಡಿಸಬೇಕು.
ಹಾ ಹಾ ಹೌದು ಹೌದು
ಈ ಈ ಆಂಗ್ಲ ಮಾಧ್ಯಮ ಆ ಮಾಧ್ಯಮ ಇಲ್ಲ, ಎಲ್ಲ ಮಕ್ಕಳು ಒಂದು ಈ ಸರ್ಕಾರನೇ ಈ ಇದು ಕಾಲೇಜು ಶಾಲೆಯನ್ನು ವ್ಯವಸ್ಥೆ ವಹಿಸ್ಕೋಬೇಕು. ಈ ಖಾಸಗಿ ಕೈಲಿ ಹಿಟ್ಟನ್ನು ತಪ್ಪಿಸ್ಕೋಬೇಕು. ತಪ್ಪಿಸಿ ಎಲ್ಲರೂ ಅಲ್ಲೇ ಒಂದೇ ಕೊಟ್ಟಿಗೆಯಲ್ಲಿ ಬರುವಂಗೆ ಮಾಡ್ಬೇಕು ಎಲ್ಲರೂ.
ಮಾಡಬೇಕು ಅಂತ ನೀವು ಹೇಳ್ತೀರಿ.
ಆವಾಗ ಮಾನವೀಯತೆ ಅಂದ್ರೆ ಏನು ಗೊತ್ತದೆ. ಈಗ ಏನಾಗಿದೆ ಅಂದ್ರೆ ಅವ ಅವ್ರ ಮನೆ ಹುಡುಗ, ಇವ್ರು ಇವ್ರ ಮನೆ ಹುಡುಗ ಅವ ಅಲ್ಲಿ ಕಲ್ತವ, ಇವ ಕನ್ನಡ ಮೀಡಿಯಂ ಕಲ್ತ, ಇದು ಸಮಾಜ ಒಡೆಯುವುದೇ ನಮ್ಮ ವಿದ್ಯಾಭ್ಯಾಸ ಈಗಿಂದು.
ಹಾ, ಮುಖ್ಯವಾಗಿ ಇದು ಸತ್ಯವಾದ ಮಾತು.
ಇದೇ ಇಲ್ಲಿ ಇಲ್ಲೇ ನಾವು ತಪ್ಪು ತಪ್ತಾ ಇದ್ದೇವೆ, ಹಳಿ ತಪ್ತಿರೋದು ಇಲ್ಲಿ ಇಲ್ಲಿ ಯಾರಿಗೂ ಗೊತ್ತಾಗೋದಿಲ್ಲ. ಎಲ್ಲಿ ಎಲ್ಲಿ ಹಳಿ ತಪ್ತಿದ್ದೀವಿ ಅಂತ ನಮ್ಗೆ ಯಾರಿಗೂ ಗೊತ್ತಾಗೋದಿಲ್ಲ. ಇಲ್ಲ, ಹ? ಇಲ್ಲಿಗ ಬ್ರಾಹ್ಮಣ ಶೂದ್ರ ಅಂತ ಇಲ್ಲ ಈಗ. ಉಳ್ಳವರು ಉಳ್ಳ- ಇಲ್ಲ ಉಳ್ಳವರು ಇಲ್ಲದೆ ಇದ್ದವರು ಇದು ಇದು ಹೀಗೆಲ್ಲ ವ್ಯವಸ್ಥೆ ಈಗ.
ಎರಡು ಎರಡು ದೊಡ್ಡ ಜಾತಿ ಆಗ್ಬಿಟ್ಟಿದೆ.
ಈಗ ಇದೇ ಜಾತಿಗೆ ಯಾವ ಮತ್ತು ಬ್ರಾಹ್ಮಣ ಗೀಮಣ ಏನು ಇಲ್ಲ, ಶೂ- ಶೂದ್ರ ಗೀದ್ರ ಯಾವ ಕಲ್ಪನೆ ಈಗ ಇಲ್ಲ ಈಗ. ಗೊತ್ತಲ್ಲ? ನೋಡಿ, ನೀವು ಬೇಕಾಗಿದ್ದು ನೋಡಿ ಈಗ ಯಾಗ.
ಇದು ಹಿರಿಯ ಲೇಖಕ ಡಿ ಎಸ್ ನಾಯ್ಕರು ನಡೆದು ಬಂದ ದಾರಿಯ ಸಂಕ್ಷಿಪ್ತ ನೋಟ ಮತ್ತು ಅವರ ಮನದಾಳದ ಮಾತುಗಳು. ನಿಮಗೆ ಇಷ್ಟವಾದರೆ ನನ್ನ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಒತ್ತಿ ಮತ್ತು ಹಂಚಿಕೊಂಡು ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.